ಕಲಬುರಗಿ ನಗರದ ಎಸ್ ಎಂ ಪಂಡಿತ ರಂಗಮಂದಿರದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಕೆಂಪೇಗೌಡರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮುಖಾಂತರ ಆಚರಿಸಲಾಯಿತು. ನಂತರ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಅತಿಥಿಗಳಾಗಿ ಆಗಮಿಸಿದ ದೇಸಾಯಿ ಅವರು, ಕೆಂಪೇಗೌಡರು ನಮ್ಮ ನಾಡಿನ ಸಮಸ್ತ ಜನರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನ ಆಗಿನ ಕಾಲದಲ್ಲಿ ಮಾಡಿದ್ದು ನಾವ್ಯಾರೂ ಮರೆಯುವಾಗಿಲ್ಲ ಎಂದು ಜಯಂತಿಯನ್ನ ಉದ್ದೇಶಿಸಿ ಮಾತನಾಡಿದರು. N K S T four Mallikarjun Sangalagi, news bureau, Kalaburagi.
ಬಹುಶಃ ತಮಗೆಲ್ಲ ಗೊತ್ತಿರೋ ಹಾಗೆ ಐನೂರ ಹದಿನೈದನೇ ಜಯಂತ್ಯೋತ್ಸವ. ಐದು ನೂರು ವರ್ಷಗಳ ಹಿಂದೆ ಅಂದಿನ ಕಾಲದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಸರ್ಕಾರಗಳಿರಲಿಲ್ಲ. ರಾಜ್ಯ ರಾಜ್ಯಗಳು ರಾಜರು ರಾಜ್ಯಭಾರ ಮಾಡ್ತಂತಹ ಸಮಯದಲ್ಲಿ ಎಲ್ಲ ಸಮುದಾಯದ ಜನಕ್ಕೆ, ಎಲ್ಲ ಜಾತಿ ಜನಾಂಗದವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾಡಪ್ರಭು ಕೆಂಪೇಗೌಡರು ವಿಚಾರ ಮಾಡಿ ಮಾಡಿರುವಂತಹ ಕೆಲಸಗಳು ಅವರವರ ಕುಲ ಕಸಬುಗಳಿಗೆ, ಅವರವರ ಕೆಲಸ ಕಾರ್ಯಗಳು ಏನ್ ಕಾಯಕ ಮಾಡ್ತಾರೆ ಅದಕ್ಕೆ ಅನುಕೂಲ ಆಗಲಿ ಅಂತ ಬೆಂಗಳೂರು ನಗರದಲ್ಲಿ ಪೇಟೆಗಳನ್ನ ನಿರ್ಮಾಣ ಮಾಡಿದ್ರು, ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದ್ರು, ಕೆರೆಕಟ್ಟೆಗಳನ್ನು ನಿರ್ಮಾಣ ಮಾಡಿದ್ರು. ಯಾಕೆ ಈ ಮಾತು ನಾವೆಲ್ಲ ವಿಚಾರ ಮಾಡಬೇಕಂದ್ರೆ, ಇಂದಿನ ಸಂವಿಧಾನದಲ್ಲಿ ಸರ್ಕಾರಗಳು ಕೆಲಸ ಕ್ರಮ ಕೈಗೊಳ್ಳಬೇಕಾದ್ರೆ ನಾವು ಅದನ್ನ ಎಸ್ಟಿಮೇಟ್ ಮಾಡಿಸಿ ಅದಕ್ಕೆ ಹಣವನ್ನು ಇಡಿಸಿ ಕೆಲಸ ಕಾರ್ಯರೂಪಕ್ಕೆ ಬರ್ಬೇಕಾದ್ರೆ ಸುಮಾರು ಎರಡು ವರ್ಷ ಮೂರು ವರ್ಷ ಬೇಕಾಗುತ್ತೆ.
ನೀವು ಭಾಗ್ಯವಂತರು. ಇಂಥ ಅವಕಾಶಗಳು ಎಲ್ರಿಗೂ ಸಿಗೋದಿಲ್ಲ ರೀ. ಅದು ಪುಣ್ಯವಂತರಿಗೆ, ಭಾಗ್ಯವಂತರಿಗೆ ಇಂಥ ಅವಕಾಶಗಳು ಸಿಗ್ತವೆ. ಅದಕ್ಕೆ ನಾನು ನನಗೆ ಬಂದು ಡ್ಯೂಟಿಗೆ ಬಂದ ಸರ್ ಅದು ನಾನು ಭಾಗ್ಯವಂತ ಅಂತ. ಯಾಕಂದ್ರೆ ನಾವು ಪಠ್ಯ ಪುಸ್ತಕಗಳಲ್ಲಿ ಓದ್ತಾ ಇದ್ದೀವಿ ಚಿಕ್ಕವರಿದ್ದಾಗ ನಾಡಪ್ರಭು ಕೆಂಪೇಗೌಡರ ಬಗ್ಗೆ. ಅವರು ಸಾಧಾರಣ ವ್ಯಕ್ತಿ ಅಲ್ಲ, ಅವರು ಧೀರ ವೀರ ಶೂರ ಕನ್ನಡ ಮನ ಮಡಿಲಿನ ಮುದ್ದಿನ ಹೆಮ್ಮೆಯ ಕಂದ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರಜೆಗಳ ಮನಸ್ಸು ಗೆದ್ದ ಮಾತೃ ಹೃದಯವಂತ ಕೆಂಪೇಗೌಡರು.